ಅಂಚೆನೆ ಕೂರ್ಮಲ ರೆಡಿ ಆಂಡ್. ಸೊ ಟೇಸ್ಟ್ ಮಲ್ಪುಕ.
Hi guys, welcome back to my YouTube channel. ಇನಿ ಗೀ ರೈಸ್ ಮಲ್ತೊಂದುಲ್ಲ. ಗೀ ರೈಸ್ ಬೊಕ ಕುರ್ಮ ಮಲ್ತೊಂದುಲ್ಲ. ಅವೆಡ್ ದುಂಬು ತೂಲೆ, ಮೋಮೋಸ್ ಮೋಮೋಸ್ ಮಲ್ದಿತ್ತ. ಉಂದು ಕಪ್ಪು ಏನಕ್ಕೆ ಉಂಡು ಪಂದ್ ಉಂದು ಮಲ್ಪೊಡ್ಚಿ. ಮೋಮೋಸ್ ದ ವಿಡಿಯೋ ನಿಗಲೆ ಪಾಡ್ದೆ ಯಾನ್. ಆಂಡ ಅವು ಮೈದಾ, ಉಂದು ಗೋಧಿ, ಗೋಧಿ ಮೋಮೋಸ್. ತೂಲೆ. ಟೇಸ್ಟ್ ತೂಕ. Dip dip dip. Super ಆತುಂಡು. ಚಟ್ನಿ ಮಾತ್ರ ಮಸ್ತ್ ಖಾರ ಆತುಂಡು. ನಮ್ಮ ಮಲ್ದಿನಿ ಸಖತ್ ಆತುಂಡು, ಮಸ್ತ್ ಖಾರ ಆತುಂಡು. ಇತ್ತೆ ಗೀ ರೈಸ್ ಮಲ್ಪುಗ ಬಲೆ.
ಸೊ ಒಂಜಿ ಕುಕ್ಕರ್ಗೆ ತಂದೆ. ಕುಕ್ಕರ್ಗ್ 2 ಟೀ ಸ್ಪೂನ್ ದಾತ್ ತುಪ್ಪ ಪಾಡೊಂದು ಹೆಚ್ಚಾಂಡ ಇಸೆ ಡ್ರೈ ಫ್ರೂಟ್ಸ್ ಉಂಡು ಪಾಡೊಂದು ಒಂಚೂರು ಫ್ರೈ ಆವಡ್. ಬಿಜ್ಜಲ ದ್ರಾಕ್ಷಿಲ ಫ್ರೈ ಆಂಡ್. ಇಸೆ ಅವೇ ಎಣ್ಣೆಗ್ ಪಲಾವ್ ಇರೆ ಬೊಕ್ಕ
ಬಿರಿಯಾನಿ ಇದೆ.
ಬೊಕ್ಕ ಒಂದು ಚಕ್ಕೆ, ಲವಂಗ, ಏಲಕ್ಕಿ, ಇಡೀ ಗರಂ ಮಸಾಲೆ ಪೂರ, ಚೂರು ಕಸೂರಿ ಮೇಥಿ ಚೂರಿ ಅವು.
ಬೊಕ್ಕ ಒಂತೆ ಒಂಜಿ ಈರುಳ್ಳಿ ಪಾಡ್ಲೆ.
ಫ್ರೈ.
ಮಸ್ತ್ ಮಿಕ್ಸ್ ಮಲ್ಪುಲೆ.
ಯಾನ್ ಒಂದು ಲೋಟೊಡು ರಡ್ಡ್ ಲೋಟದಾತ್ ಬಾಸುಮತಿ ರೈಸ್ಗೆ ತಂದೆ. ಅರ್ಧ ಗಂಟೆ ನೆನೆತು ದೀತೆ, ನೆನೆತು ದೀತೆ. ಅಂಚೆನೆ ನೆಕ್ಕ್ ರಡ್ಡ್ ಕಾಯಿ ಮುಂಚಿಲ ಪಾಡೊಂದೆ ಏನು. ಇಸೆ ನೀರುಳ್ಳಿ ಕಂದು ಬಣ್ಣ ಆಂಡ್. ಇಸೆ ಅರಿ ಪಾಡ್ಗ.
ಕೂರ್ಮಗು ಬಟಾಟೆ, ಕ್ಯಾರೆಟ್, ಟೊಮೆಟೊ, ನೀರುಳ್ಳಿ ಅಂಚನೆ ಒಂದು ಕಡೆವೆರೆಗ್ ಒಂಚೂರು ಫ್ರೈ ಮಲ್ತೊನೊಡು. ಒಂಜಿ ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಕಾಯಿ ಮುಂಚಿ ಬೊಕ್ಕ ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿ ಉಂದೆನ್ ಪೂರ ಒಂಚೂರು ಫ್ರೈ ಮಲ್ತೊನೊಡು. ಬೊಕ್ಕ ನೆಕ್ಕ್ ಒಂತೆ ತಾರಾಯಿ ಪಾಡೊಡು, ಯಾನ್ ತೊಜಪದಿಜಿ. ತಾರಾಯಿ ಬೊಕ್ಕ ಒಂಚೂರು ಹುರಿಕಡಲೆ ಅತ್ತ್ ಇಜ್ಜಂಡ ಕಡಲೆ ಹಿಟ್ಟು ಒಂಚೂರು ಅವು ತಿಕ್ನೆಸ್ ಬರ್ರೆಗ್. ಉಂದೆನ್ ಒಂಚೂರು ಫ್ರೈ ಮಲ್ತ್ ಗ್ರೈಂಡ್ ಮಲ್ಪುಗ. ಕೂರ್ಮಗು ಮಸಾಲೆ ರೆಡಿ ಮಲ್ಪುಗ. ಒಂಜಿ ಪ್ಯಾನ್ಗೆ ತಂದು ಐಕ್ ಒಂತೆ ಎಣ್ಣೆ ಪಾಡ್ದೆ. ಅಂಚನೆ ಒಂಜಿ ನೀರುಳ್ಳಿ, ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿ, ಒಂಜಿ ಇಂಚಿ ಶುಂಠಿ, ಬೊಕ್ಕ ಒಂದು ತುಂಡು ಚಕ್ಕೆಲ ಮೂಜಿ ಲವಂಗ, ಬೊಕ್ಕ ಕಾಯಿ ಮುಂಚಿ. ನಂಗೆ ಖಾರ ಏತ್ ಬೋಡಾತ್. ಏನೊಂದು ಐನ್ಗೆ ತಂದೆ ಐನಾಜಿ ಉಂಡು. ಒಂತೆ ಫ್ರೈ ಆವೊಡು. ಒಂತೆ ತಾರಾಯಿ ಬೊಕ್ಕ ಒಂತೆ ಹುರ್ಗಡ್ಲೆ ಪಂಡ ಪುಟ್ಟಾಣಿ ಪುಟಾಣಿ ಪನ್ಪರತ್ತ ನೆಕ್ಕ್ ಹುರಿಗಡಲೆ ಅನ್ಪುನೆ, ಎಂಕ್ ಗೊತ್ತಿಜ್ಜಿ ಪುಟಾಣಿ ಅನ್ಪುನೆ ಇಂದದೆ. ಇಜ್ಜಂಡ ಕಡಲೆ ಹಿಟ್ಟು ಪಾಂಡಲ ಆಪುಂಡು, ಅವು ದಪ್ಪ ಬರ್ರೆಗೋಸ್ಕರ ಮಾತ್ರ. ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು. ಒಂದು ಈತ್ ಫ್ರೈ ಹಾಕ್ಯಾನ ಒಂದೆನ್ ಮಿಕ್ಸಿ ಮಲ್ತಾರ್ಕ.
ರೈಸ್ ಒಂಜಿ ಚಪ್ಪೆ ಆವಡ್, ಬೊಕ್ಕ ಮಿಕ್ಸಿ ಪಾಡ್ ಗ್ರೈಂಡ್ ಮಲ್ತ್ ತೋಜ್ಪಾವ ನಿಗಲೆ.
ಮಸಾಲೆ ರೆಡಿ, ಮಸಾಲೆ ರೆಡಿ ಆಂಡ್. ಬಿಸಿ ಒಂಜಿ ಕಿನ್ಯ ಬಾಜನೆಗೆ ತಂದೆ, ಐಕ್ ಒಂತೆ ಎಣ್ಣೆ ಪಾಡ್ದೆ. ಐಕ್ ನೀರುಳ್ಳಿ.
ನೆಕ್ಕ್ ಮಾತ್ರ ನೀರುಳ್ಳಿ ಜಾಸ್ತಿ ಯೂಸ್ ಆಪುಂಡು. ಸೊ ಮಲ್ತ್ ಮಿಕ್ಸ್ ಮಲ್ತ ಈಗ ಮುಂಚಿದ ಚೊಟ್ಲ ಬೂರ್ದುಂಡು. ಸೊ ಇಸೆ ಟೊಮೆಟೊ ಪಾಡೊಂಗ. ಸೊ ಇಸೆ ಬಟಾಟೆ ಬೊಕ ಕ್ಯಾರೆಟ್ ಪಾಡೊಂಗ. ಬಟಾಟೆನ್ ಮಲ್ಲ ಮಲ್ಲ ಪೀಸ್ ಮಲ್ದೆ, ದಾಯೆ ಪಂಡ ಬಟಾಟೆ ಕಿನ್ನ ಕಿನ್ನ ಪೀಸ್ ಮಲ್ತ್ಂಡ ಕರ ಉಂಡು, ಅಂಚಾದ್ ಮಲ್ಲ ಮಲ್ಲ ಪೀಸ್ ಮಲ್ದೆರ್ ಅಮ್ಮ. ಸೊ ಇಸೆ ರುಚಿಗ್ ತಕ್ಕದ್ ಉಪ್ಪು ಪಾಡೊನ್ಲೆ. ನಿಗಲ್ಡ ಬಟಾಣಿ ಇತ್ತ್ಂಡ ಬಟಾಣಿಲ ಪಾಡೊನ್ಲೆ, ಎಂಕಲ್ಡ ಇಜ್ಜಿ. ಇಸೆ ನೀರ್ ಪಾಡ್ದ್ ಬೇಯ್ಪಾಗ.
ಇತ್ತನಿತ್ತೆ ಒಂದು ಮಸಾಲೆ ಪಾಡ್ದ.
ಸೊ ಗೈಸ್, ಕರೆಂಟ್ ಪೋತುಂಡು, ಕತ್ತಲೆಡ್ ಮಲ್ತೊಂದುಲ್ಲ ನಮ.
ಕರೆಂಟ್ ಬರ್ತದೆ.
ಕರೆಂಟ್ ದಯನು ವಿತೌಟ್ ಚಾಯಸ್.
ಉಂದು ಬೇಯಾಡತ.
ತೀಯವು ಸೆ ನಂಗೆ ಉಪ್ಪು ಚಪ್ಪೆತು ಉಪ್ಪು ಹದ ಉಂಡಂತ ತೂದುದು ಕುದಿ ಬರಡು ಯಾವ ಈತ ತಿಕ್ನೆಸ್ ಇತ್ತು ಯಾವ.
ಗೀ ರೈಸ್ ಆಂಡ್ ಗಾಯ್ಸ್, is taste ಕಬಲೆ.
ಅಂಚನೆ ಕೂರ್ಮಲ ರೆಡಿ ಆಂಡ್. ಟೇಸ್ಟ್ ಮಲ್ಪುಕ.
ಕೂರ್ಮದ ಪಾಡ್.
ಸೂಪರ್ ಲೈಕ್ ಆಗ್ತದೆ. ಅಂಚನೆ ಈ ವಿಡಿಯೋ ನಿಮಗೆ ಮಲ್ಪೇನು ವಿಡಿಯೋ ಮಾತ ಇಷ್ಟ.